ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಅವಧಿಯಲ್ಲಿ ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಹೊಸ ಪೇ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಈ ಪರೀಕ್ಷೆಗಳನ್ನು ರದ್ದು ಪಡಿಸಲಾಗಿತ್ತು, ಆಮೇಲೆ ಹೈಕೋರ್ಟಿಂದ ನಮಗೆ ಯಾವ ಈಗ ಆ ಒಂದು ಪರೀಕ್ಷೆಗಳಿಗೆ ಒಪ್ಪಿಗೆಯನ್ನು ನೀಡಲಾಗಿದೆ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಜ್ಞಾಪನ ಪತ್ರ ಇದಾಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದು ಮತ್ತು ಎರಡರ ಅನ್ವಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ ಅಂದರೆ ಎಸ್ ಎ ಟು ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ K S Q A A C ವತಿಯಿಂದ ನಡೆಸಲಾಗುತ್ತಿದೆ. ಅಂದರೆ ಇಲ್ಲಿ ಹೈಕೋರ್ಟಿಂದ ಏಕಸದಸ್ಯ ಪೀಠ ಇದು ರದ್ದು ಮಾ ರದ್ದು ಮಾಡಲಿಕ್ಕೆ ತೀರ್ಪನ್ನು ಕೊಟ್ಟಿತ್ತು. ಆಮೇಲೆ ತಡೆಯಾಜ್ಞೆ ಕೂಡ ನಿಲ್ಲಿಸಲಾಗಿತ್ತು. ಆಮೇಲೆ ಈ ಎಲ್ಲ ತಡೆಯಾಜ್ಞೆಯನ್ನು ವಿರೋಧವನ್ನು ಕಡೆಗಣಿ ಒಂದು ವಿಚಾರಣೆಯನ್ನು ಮಾಡಿ ಸರ್ವೋಚ್ಚ ನ್ಯಾಯಾಲಯ ಏನು ಮಾಡುತ್ತೆ, ಪುನಃ ಈ ಒಂದು ಪರೀಕ್ಷೆಯನ್ನು ನಡೆಸಲಿಕ್ಕೆ ನಮಗೆ ದಿನಾಂಕವನ್ನು ಗೊತ್ತು ಮಾಡಿದೆ. ಅಂದರೆ ಸೋಮವಾರ ಇಪ್ಪತ್ತೈದನೇ ತಾರೀಖಿನಂದು ಈ ಎಲ್ಲ ಪರೀಕ್ಷೆಗಳು ಸರಿಯಾಗಿ ನಡೆಯುತ್ತವೆ. ಅಂದರೆ ಈಗ ಆಗಿರುವಂತಹ ಪರೀಕ್ಷೆಗಳನ್ನು ಗಮನದಲ್ಲಿಟ್ಟುಕೊಂಡು ಅವುಗಳನ್ನು ಅವುಗಳ ಮುಂದುವರಿದ ಪರೀಕ್ಷೆಗಳನ್ನು, ಅಂದರೆ ಇಲ್ಲಿ ಐದನೇ ತರಗತಿಯಲ್ಲಿ ಈಗಾಗಲೇ ಫಸ್ಟ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಮುಗಿದಿತ್ತು. ಅದರ ನಂತರ ಪರಿಸರ ಮತ್ತು ಇ ವಿ ಎಸ್ ಅಥವಾ ಪರಿಸರ ಮತ್ತು ಗಣಿತ ಮ್ಯಾಥ್ಸ್ ವಿಷಯಗಳು ನಡಿಬೇಕಾಗಿತ್ತು. ಅದೇ ರೀತಿಯಲ್ಲಿ ನಡೀತಾ ಹೋಗುತ್ತೆ. ಮೊದಲನೇದು ಪರಿಸರ ಈ ರೀತಿ ಇಪ್ಪತ್ತೈದಕ್ಕೆ, ಇಪ್ಪತ್ತಾರರಂದು ಗಣಿತವನ್ನು ನಡೆಸಲಾಗುತ್ತೆ. ಅದೇ ರೀತಿ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಯಾವ ಯಾವ ದಿನಾಂಕದಂದು ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಟೈಮ್ ಟೇಬಲ್ ಬಂದಿತ್ತು, ಅದೇ ರೀತಿಯಾಗಿ ಅದು ಮುಂದುವರಿಯುತ್ತೆ. ಈಗ ಆಗಿರುವ ಪರೀಕ್ಷೆಗಳು ಮತ್ತೆ ನಡೆಸೋದಿಲ್ಲ, ಅದರ ಮುಂದುವರಿದ ಪರೀಕ್ಷೆಗಳನ್ನು ನಡೆಸ್ತಾ ಹೋಗುತ್ತೆ. ಈ ರೀತಿಯಾಗಿ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಐದನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ವೇಳಾಪಟ್ಟಿ ಇದಾ ಪರಿಷ್ಕೃತ ವೇಳಾಪಟ್ಟಿ ಇದಾಗಿದೆ. ಇಲ್ಲಿ ಇಪ್ಪತ್ತೈದರಂದು ಕೋರ್ ವಿಷಯವಾಗಿರುವಂಥ ಪರಿಸರ ಅಧ್ಯಯನ ನಡೆಸಲಾಗುತ್ತೆ. ಇಪ್ಪತ್ತಾರರಂದು ಗಣಿತ ವಿಷಯವನ್ನು ಇಲ್ಲಿ ನಡೆಸಲಾಗುತ್ತೆ. ಅದು ಕೂಡ ಸಮಯ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು. ಇಲ್ಲಿ ಇಪ್ಪತ್ತಾರು ಮಂಗಳವಾರದಂದು ಬೆಳಿಗ್ಗೆ ಹತ್ತರಿಂದ ಹನ್ನೆರಡರವರೆಗೆ ಪರೀಕ್ಷೆ ನಡೆಯುತ್ತೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇಲ್ಲಿ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಪರಿಸರ ನಡೆಯುತ್ತೆ ಸೋಮವಾರದಂದು. ಮಂಗಳವಾರದಂದು ಗಣಿತವನ್ನು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆಯವರೆಗೆ ನಡೆಸಲಾಗುತ್ತೆ. ಆಮೇಲೆ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದರಂದು ತೃತೀಯ ಭಾಷೆಯಾಗಿರುವಂಥ ಹಿಂದಿ ಎರಡು ಮೂವತ್ತರಿಂದ ಐದರವರೆಗೆ ನಡೆಯುತ್ತೆ. ಅದೇ ರೀತಿ ಮಂಗಳವಾರ ಗಣಿತವನ್ನು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗೆ ನಡೆಸಲಾಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಬುಧವಾರ ವಿಜ್ಞಾನ ವಿಷಯವನ್ನು ಪುನಃ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ ನಡೆಸಲಾಗುತ್ತೆ. ಆಮೇಲೆ ಪುನಃ ಎಂಟನೇ ತಾರೀಕಿನಂದು ಕೋರ್ ವಿಷಯವಾಗಿರುವಂತಹ ಸಮಾಜ ವಿಜ್ಞಾನವನ್ನು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗೆ ನಡೆಸಲಾಗುತ್ತೆ. ಇಲ್ಲಿ ಈ ಟೈಮ್ ವೇಳೆಯಲ್ಲಿ ಸಮಸ್ಯೆ ಆಗಿರೋದು ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಹತ್ತನೇ ತರಗತಿಗೆ ಪರೀಕ್ಷೆ ನಡೀತಾ ಇರೋದ್ರಿಂದ ಸೋಮವಾರದಂದು ಹತ್ತನೇ ತರಗತಿಯವರೆಗೂ ಕೂಡ ಪರೀಕ್ಷೆ ಇದೆ. ಹಾಗಾಗಿ ಈ ಮಕ್ಕಳಿಗೆ ಪರೀಕ್ಷೆಯನ್ನು ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಹೊತ್ತು ನೀಡಲಾಗಿದೆ. ಆದರೆ ಇಪ್ಪತ್ತಾರರಂದು ಹತ್ತನೇ ತರಗತಿಯವರಿಗೆ ಪರೀಕ್ಷೆ ಇಲ್ಲದ ಕಾರಣ ಆ ಒಂದು ದಿನದ ಪರೀಕ್ಷೆಯ ವೇಳೆಯನ್ನು ಹತ್ತರಿಂದ ಎರಡು ಮೂವತ್ತು ಹನ್ನೆರಡು ಮೂವತ್ತರವರೆಗೆ ನಡೆಸಲಾಗುತ್ತದೆ. ಸೊ ಈ ವಿಷಯ ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕು. ಹಾಗೆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ ಈ ಸಮಸ್ಯೆ ಈ ಒಂದು ವೇಳಾಪಟ್ಟಿಯಲ್ಲಿ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ಇಪ್ಪತ್ತೈದು ತೃತೀಯ ಭಾಷೆ ಹಿಂದಿಯನ್ನು ಎರಡರಿಂದ ಐದರವರೆಗೆ ನಡೆಸಲಾಗುತ್ತೆ. ಅದೇ ರೀತಿ ಇಪ್ಪತ್ತಾರರಂದು ಕೋರ್ ವಿಷಯವಾಗಿರುವಂಥ ಗಣಿತವನ್ನು ಬೆಳಿಗ್ಗೆ ಹತ್ತರಿಂದ ಒಂದು ಹದಿನೈದರವರೆಗೆ ನಡೆಸಲಾಗುತ್ತೆ. ವಿಜ್ಞಾನವನ್ನು ಇಪ್ಪತ್ತೇಳರಂದು ಎರಡರಿಂದ ಐದು ಹದಿನೈದರವರೆಗೆ, ಆಮೇಲೆ ಗುರುವಾರದಂದು ಸಮಾಜ ವಿಜ್ಞಾನವನ್ನು ಬೆಳಿಗ್ಗೆ ಹತ್ತರಿಂದ ಒಂದು ಹದಿನೈದರವರೆಗೆ ನಡೆಸಲಾಗುತ್ತೆ. ಈ ವಿಷಯವನ್ನು ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ಪರೀಕ್ಷೆಯನ್ನು ತಯಾರಿ ಮಾಡಿ. ಇದು ನೋಡಿ, ಇಪ್ಪತ್ತೈದರಿಂದ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗುತ್ತಿದ್ದು, ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಿರುವ ದಿನಾಂಕ ಇಪ್ಪತ್ತೈದು, ಇಪ್ಪತ್ತೇಳು ಹಾಗೂ ಎಸ್ ಎಲ್ ಸಿ ಪರೀಕ್ಷೆಗಳು ಇಲ್ಲದಿರುವ ದಿನಾಂಕವಾಗಿರುವ ಇಪ್ಪತ್ತಾರು, ಇಪ್ಪತ್ತೆಂಟು ಗುರುವಾರದಂದು ಬೆಳಗಿನ ಅವಧಿಯಲ್ಲಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನವನ್ನು ನಡೆಸಲಾಗುತ್ತಿದೆ ಅನ್ನುವಂಥ ವಿಷಯವನ್ನು ಅವರು ಸ್ಪಷ್ಟವಾಗಿ ಇಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡಬೇಡಿ. ಸರಿಯಾಗಿ ಒಂದ್ಸಲ ಟೈಮ್ ಟೇಬಲನ್ನು ಸ್ಟಡಿ ಮಾಡಿಕೊಂಡು ಪರೀಕ್ಷೆಗೂ ಕೂಡ ತಯಾರಿ ಮಾಡಿ. ಈ ಒಂದು ಬದಲಾದ ವೇಳಾಪಟ್ಟಿಯೊಂದಿಗೆ ನಿಮ್ಮ ಅಭ್ಯಾಸಗಳನ್ನು ಪ್ರಾರಂಭ ಮಾಡಿ. ಅದೇ ರೀತಿ ಪರೀಕ್ಷೆಯನ್ನು ಬ ಯಾವುದೇ ಜಂಜಾಟಗಳಿಲ್ಲದೆ ಹೆದರಿಕೆಯದ್ದೇ ಎಕ್ಸಾಮನ್ನು ಬರೆದುಕೊಂಡು ಚೆನ್ನಾಗಿ ಅಂಕವನ್ನು ಪಡೀರಿ ಅಂತ ಹಾರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಪರೀಕ್ಷೆಯ ನಂತರ ಆ ಪರೀಕ್ಷೆಯ ಪೇಪರನ್ನು ಉತ್ತರದೊಂದಿಗೆ ನಿಮ್ಮ ಮುಂದೆ ಬರ್ ಬರುತ್ತೇನೆ. Thank you.